ನಮ್ಮ ಹೊಂಬುಜ ರೆಸಿಡೆನ್ಸಿ ಲಾಡ್ಜ್ಗೆ ಹೂವರ್ಸ್ ಎಲಿವೇಟರ್ ಕಂಪ್ನಿಯ ಲಿಫ್ಟ್ ಅಳವಡಿಸಿದ್ವಿ. ಇದು ಕಾರ್ಯಾರಂಭ ಮಾಡಿದ್ದು ಡಿಸೆಂಬರ್ 18ರಂದು. ಈಗ 3 ತಿಂಗಳಾಗ್ತಾ ಬಂತು. ಈ ಕಂಪನಿಯ ಸರ್ವಿಸ್ ಮಾಡಲಿಕ್ಕೋಸ್ಕರ ಈ ಸಾರಿ ಬಂದವರು ಸಿಬ್ಬಂದಿ ವರ್ಗದ ಜೊತೆಗೆ ಸಂಸ್ಥೆಯ ಮಾಲೀಕರಾದಂಥ ಸ್ಟೀವನ್ ಅವರು ಮತ್ತು ಅವರ ಪಾಲುದಾರರು. ನಮ್ಮ ಲಿಫ್ಟ್ ಇನಾಗ್ರೇಷನ್ ಡೇನಲ್ಲಿ ಮಾಲೀಕರು ಇರಲಿಲ್ಲ. ಅವರ ಸಂಸ್ಥೆಯ ಸಿಬ್ಬಂದಿಗಳ ಜೊತೆಗೆ ನಾವು ಇನಾಗ್ರೇಷನ್ ಮಾಡಿದ್ವಿ, ಅವರಿಗೆ ಗೌರವ ಸಮರ್ಪಣೆ ಮಾಡಿದ್ವಿ. ಆದರೆ ಮಾಲೀಕರಿಗೆ ಸಮರ್ಪಣೆ ಮಾಡಲಿರಲಿಲ್ಲ. ಈಗ ಸ್ಟೀವನ್ ಅವರಿಗೆ ನಾವು ಸಂಸ್ಥೆಯ ಪರವಾಗಿ ಶಾಲು ಹೊದಿಸಿ, ಹಾರ ಹಾಕಿ, ನೆನಪಿನ ಕಾಣಿಕೆಯೊಂದಿಗೆ ಸನ್ಮಾನವನ್ನು ನಾನು ಮತ್ತು ನನ್ನ ಸಹೋದರ ನೀಡಿದ್ದೀವಿ. ಈ 3 ತಿಂಗಳ ಲಿಫ್ಟ್ ಪರ್ಫಾರ್ಮೆನ್ಸ್ನಲ್ಲಿ ಯಾವುದೇ ತೊಂದರೆ ನಾವು ಪಡೀಲಿಲ್ಲ. ಹಾಗಾಗಿ ಇದೊಂದು ಅತ್ಯುತ್ತಮ ಹೂವರ್ಸ್ ಸಂಸ್ಥೆಯ ಎಲಿವೇಟರ್ಸ್ ಲಿಫ್ಟ್ಗಳಾಗಿದೆ ಅಂತ ನಾವು ಅಧಿಕೃತವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇವೆ.